ಹಲೋ ಹಾಯ್ ನಮಸ್ಕಾರ Karnataka. ಫಸ್ಟ್ ಆಫ್ ಆಲ್ ನನ್ನ YouTube ಫಸ್ಟ್ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಯಾ ಸೊ ತಮ್ಮಲ್ಲಿ ನೋಡಿರ್ಬೋದು ನೀವು. ಸೊ ನಾವು ಕನ್ನಡಿಗರು ಏನು ಮಾಡ್ತೇವೆ ಅಂದರೆ, ಯಾವುದೇ ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ನಾವು ದೈವ ದೇವರ ದರ್ಶನ ಬೇಕಾಗುತ್ತೆ, ಓಕೆನಾ? ದೈವ ದೇವರ ಆಶೀರ್ವಾದ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾವು ಫಸ್ಟ್ ಆಫ್ ಆಲ್ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ ಅಥವಾ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ. ಸೊ ಅದೇ ರೀತಿ ನಾನಿವತ್ತು ನನ್ನ ಫಸ್ಟ್ ವೀಡಿಯೋ ಇದು. ಸೊ ಅದಕ್ಕೋಸ್ಕರ ನಾನಿವತ್ತು ಹೋಗ್ತಿರುವಂಥದ್ದು ಶ್ರೀ koragajja ದೇವಸ್ಥಾನಕ್ಕೆ, ಓಕೆನಾ? ಫಸ್ಟ್ ನಾನು ಹೋಗ್ತೀವಿ ಯಾಕಂದ್ರೆ ನನಗೆ ಆನ್ the way ಸಿಗುತ್ತೆ, ಅದಕ್ಕೋಸ್ಕರ ನಾನು ಫಸ್ಟ್ ಆಫ್ ಆಲ್ ನಾನು koragajjana ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ. ಆ್ಯಂಡ್ ಎಸ್, ಇವತ್ತು ನಾನೊಂದು ಪಂಚ ದೇವಸ್ಥಾನಕ್ಕೆ ಹೋಗ್ಬೇಕಂತ ನಾನು ಒಂದು ಪ್ಲ್ಯಾನ್ ಮಾಡಿದ್ದೇನೆ, ಓಕೆನಾ? ಯಾಕಂದ್ರೆ ಫಸ್ಟ್ ವೀಡಿಯೋ ಅಲ್ವಾ, ಸೊ ಅದಕ್ಕೋಸ್ಕರ ಫಸ್ಟ್ ನಾನು ಹೋಗ್ತಿರುವಂಥದ್ದು koragajja ಟೆಂಪಲ್ಗೆ. ಆ್ಯಂಡ್ ಅದಾದ ನಂತರ ಆನ್ the way ಸಿಗುವಂಥದ್ದು ನನಗೆ ಪೊಳಲಿ ದೇವಸ್ಥಾನ, polali rajarajeshwari ದೇವಸ್ಥಾನ. ಸೊ ಅದಾದ ನಂತರ ನಾನು kudupu ದೇವಸ್ಥಾನಕ್ಕೆ ಹೋಗ್ತೇನೆ. kudupu ಆದ ನಂತರ ಕದ್ರಿ, ಕದ್ರಿ ಆದ ನಂತರ ಕುದ್ರೋಳಿ. ಸೊ ಕುದ್ರೋಳಿ ಆದ ನಂತರ ಲಾಸ್ಟಿಗೆ ನಾನು ಕ ಕಟೀಲ್ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ, ಓಕೆನಾ? ಸೊ ವೆದರ್ ನೋಡ್ಬೋದು, ಈಗ ಟೈಮ್ ಕೂಡ almost six thirty, morning six thirty ಆಗಿದೆ. ಯಾ ಇವತ್ತು ನಾನು ಯಾಕೆ ನನ್ನ ವೀಡಿಯೋ ಶುರು ಮಾಡಿದ್ದಂದರೆ, ಆ್ಯಕ್ಚುಲಿ ಇವತ್ತು ನಾನು ವೀಡಿಯೋ ಮಾಡ್ತಿದ್ದೇನೆ, ಬಟ್ ಯಾವಾಗ ಅಪ್ಲೋಡ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ಬಟ್ ಇವತ್ತು ಸಂಕ್ರಾಂತಿ, ಅದಕ್ಕೋಸ್ಕರ ಒಂದು ಒಳ್ಳೆ ದಿನ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕಂತಿದ್ದೆ, ಅಂದರೆ ವೀಡಿಯೋ ಶುರು ಮಾಡಬೇಕಂತಿದ್ದೆ. ಅದೇ ರೀತಿ ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ಸೊ ನಾನು ಪರ್ಸ್ನಲಿ ನಾನು ಯಾವುದೇ ಕೆಲಸ ಮಾಡೋಕ್ಕಿಂತ ಮುಂಚೆ ನಾನು koragajjana ಆಶೀರ್ವಾದ ಬೇಕಂತ ಫಸ್ಟ್ ಆಫ್ ಆಲ್ ನಾನು koragajjana ಟೆಂಪಲ್ಗೆ ಹೋಗುವಂಥದ್ದು, ಓಕೆನಾ? ಯಾಕಂದರೆ ಈಗ ಫಸ್ಟ್ ಆಫ್ ಆಲ್ ನಾನೀಗ ಯೂಸ್ ಮಾಡ್ತಿರುವಂಥದ್ದು ಗೋಪ್ರೋ. ಸೊ ಗೋಪ್ರೋ ಪರ್ಚೇಸ್ ಮಾಡುವಾಗ ಕೂಡ ಅಷ್ಟೇ, ನಾನು ಹೋಗ್ತಿ ಫಸ್ಟ್ ಹೋಗಿದ್ದು ನಾನು koragajja ಟೆಂಪಲ್ಗೆ ಹೋಗಿ, ಸೊ ಈ ಥರ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕಂತಿದ್ದೇನೆ, ಸೊ ನಿಮ್ಮ ಆಶೀರ್ವಾದ ಯಾವತ್ತು ಇರಬೇಕಂತ ಕೇಳಿದ್ವಿ, ಅಲ್ಲಿ ಹರಕೆ ಹೊತ್ತಿದ್ದೆ. ಅದೇ ರೀತಿ ಕ್ಯಾಮರಾ ಪರ್ಚೇಸ್ ಮಾಡುವಾಗೆ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಯೂಟ್ಯೂಬ್ ಚಾನಲ್ ಕೂಡ ಅದೇ ರೀತಿ ಸಕ್ಸಸ್ಫುಲ್ಲಾಗಿ ರನ್ ಮಾಡಲಿಕ್ಕೆ ನನಗೆ ಶಕ್ತಿ ಕೊಡ್ತಾರೆ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ನನ್ನ ಮೋಟೋ ವ್ಲಾಗಿಂಗ್, ಯಾಕೆ ನನಗೆ ಮೋಟೋ ವ್ಲಾಗಿಂಗ್ ಯಾಕೆ ಇಷ್ಟ ಅಂದರೆ, ನನಗೆ ಮೊದಲಿಂದ ಕೂಡ ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ, ಓಕೆನಾ? ಸೊ ಅದಕ್ಕೋಸ್ಕರ ನಾನು ಒಂದು ಕಡೆ ನನ್ನ ಆ್ಯಂಬಿಷನ್ ಕೂಡ ಆಗುತ್ತೆ, ಆ್ಯಂಡ್ ಒಂದು ಕಡೆ ನನ್ನ ಅಂದರೆ ಯೂಟ್ಯೂಬ್ಗೆ ಕಂಟೆಂಟ್ ಕೂಡ ಸಿಗುವಾಗೆ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿರುವಂಥದ್ದು. ಆ್ಯಂಡ್ ನೀವು ಮೋ ನನ್ನ ವೀಡಿಯೋ ಸೆಟಪ್ ನೋಡ್ಕೊಂಡು ನೀವು ನಂದು ಮೋಟೋ ವ್ಲಾಗಿಂಗ್ ಇರ್ಬೋದು ಅಂತ ಅಂದ್ಕೊಳ್ಬೋದಲ್ವಾ. ಬಟ್ ನಾನು ಮೋಟೋ ವ್ಲಾಗಿಂಗ್ ಮಾತ್ರ ಮಾಡ್ತಿಲ್ಲ, ಬೇರೆ ಬೇರೆ ಕಂಟೆಂಟ್ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಆಲ್ಮೋಸ್ಟ್ ನಾನು koragajja ಟೆಂಪಲ್ಗೆ ಬಂದಿದ್ದೇನೆ. ಸೊ ನೋಡ್ಬೋದು, ಸೊ ಅಲ್ಲಿ ಕಾಣ್ತಿದೆ ಅಲ್ವಾ, ಅದೇ koragajja temple.
ಭಕ್ತಿದಲೆಪ್ಪುಗು ಓಲೇಲೆತ್ತುಂಡಲ ಪಾರೊಂದು ಬರುವಜ್ಜ.
ಭಕ್ತಿದಲೆಪ್ಪುಗು ಓಲೇಲೆತ್ತುಂಡಲ ಪಾರೊಂದು ಬರುವಜ್ಜ.
ಸತ್ಯೋದ ಮೂರುತಿಯೇ ಭಕ್ತಿಗೆ ಒಲಿಯುವರಿ.
ಸೊ ಆ್ಯಕ್ಚುಲಿ ಒಳಗೆ ಕ್ಯಾಮರಾ ಅಲೋ ಇಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಕ್ಯಾಮರಾ ಆಫ್ ಮಾಡಿ ಹೋಗ್ತಿದ್ದೇನೆ, ಓಕೆನಾ. ಸೊ ಓಕೆ, ನೆಕ್ಸ್ಟ್ ಬಂದು ಮೀಟ್ ಮಾಡ್ತೇನೆ. ಸೊ ನೋಡ್ತಿರ್ಬೋದು ನೀವು, ಸೊ ಕೊರಗಜ್ಜನ ಗಂಧ ಇದೆ, ತುಂಬ ಗಲೀಜಾಗಿದೆ ಮಾತ್ರ ಬೈಕ್. ಓಕೆ, ಸೊ ಕೊರಗಜ್ಜನ ದರ್ಶನ ಆಯಿತು. ಸೊ ಇನ್ನು ಇಲ್ಲಿಂದ ಸ್ಟ್ರೈಟ್ ಪೊಳಲಿ ದೇವಸ್ಥಾನ. ಸೊ ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಓಕೆ, ಟೈಮ್ ಈಗ ಎಷ್ಟಾಯಿತು? ಓಕೆ, ಫಸ್ಟಿಗೆ ಪೆಟ್ರೋಲ್ ಹಾಕಬೇಕಾಗುತ್ತೆ. ಸೊ ಪೆಟ್ರೋಲ್ ಹಾಕಿದ ನಂತರ ಸೊ ನೆಕ್ಸ್ಟ್ ಸ್ಟಾಪ್ ಬಂದುಬಿಟ್ಟು ಅಲ್ಲಿ ಪೊಳಲಿ ದೇವಸ್ಥಾನದಲ್ಲಿ, ಓಕೆನಾ. ಸೊ ಇಲ್ಲಿಂದ ಪೊಳಲಿ ಸಿಕ್ಸ್ಟಿ ಕಿಲೋಮೀಟರ್ ಅಂತ ಆಗಲೇ ಹೇಳಿದಲ್ವಾ. ಸೊ ಅಲ್ಲಿ ಹೋಗುವಾಗ ಬೇರೆ ಯಾವುದಾದ್ರು ದೇವಸ್ಥಾನ ಸಿಕ್ಕಿದರೆ, ಒಂದು ಮೂಡಬಿದ್ರೆ ಈ ಹನುಮಾನ್ temple ಇದೆ, ಓಕೆ, ಅಲ್ಲಿಗೊಂದಾದರೂ ಹೋಗ್ಬೇಕಂತಿದ್ದೇನೆ. ಯಾಕಂದರೆ ಆನ್ the way ಸಿಗುತ್ತೆ ಅಲ್ವಾ. ಸೊ ಅದನ್ನೆಲ್ಲ ಕವರ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ನಾನು.
ಸೊ ವೆದರ್ ನೋಡ್ಬೋದು ಗೈಸ್ ಯಾವ ರೀತಿ ಇದೆ ಅಂತ. ಸೊ ರೈಡಿಂಗಿಗೆ ಹೇಳಿ ಮಾಡಿಸಿದಂಥ ಇದು ವೆದರ್ ಅಂತ ಹೇಳ್ಬೋದು. ಯಾಕಂದರೆ ಮಳೆನೂ ಇಲ್ಲ, ಚಳಿನೂ ಇಲ್ಲ, ಬಿಸಿಲು ಕೂಡ ಇಲ್ಲ, ಒಂಥರ ಮೇಂಟೈನ್ ವೆದರ್ ಅಂತ ಹೇಳ್ತಾರಲ್ವಾ, ಸೊ ಅದೇ ರೀತಿ. ಸೊ ಇದಕ್ಕೆ ನನಗೆ ತುಂಬ ಖುಷಿ ಆಗುವಂಥದ್ದು. ಯಾಕಂದರೆ ನಮ್ಮ ನಾನಿರುವಂಥದ್ದು ಆ್ಯಕ್ಚುಲಿ ನಾನು Mangalore ಲ್ಲಿ ಇರುವಂಥದ್ದು, ನಮ್ಮ kudla ದಲ್ಲಿರುವಂಥದ್ದು. ಸೊ ನೋಡಿ ಫಾಗ್ ನೋಡಿ ಯಾವ ರೀತಿ ಇದೆ ಅಂತ. ಗೋಪುರದಲ್ಲಿ ಕಾಣುತ್ತಿಲ್ಲ ಅಂತ ಗೊತ್ತಿಲ್ಲ ನನಗೆ, ಬಟ್ ಇಲ್ಲಿ ತುಂಬ ಚೆನ್ನಾಗಿ ಶೋ ಅಂದರೆ ಶೋ ಆಗ್ತಾ ಉಂಟು. ಸೊ ಈಗ ನಾನಿರುವಂಥದ್ದು ಹೊಸ್ಮಾರ್, ಹೊಸ್ಮಾರ್ ಕಾರ್ಕಳಗೆ ಬೀಳುತ್ತೆ. ಓಕೆ, ನಾನು ಹೊಸ್ಮಾರಲ್ಲಿದ್ದೇನೆ. ಸೊ ಇಲ್ಲಿಂದ ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ Mangalore, sixty to sixty five kilometre ಇದೆ. ಸೊ ಆನ್ the way ಹೋಗುವಾಗ ಯಾವ temple ಸಿಗುತ್ತಲ್ವ ಅಲ್ಲಿಗೆ ಹೋಗ್ಬೇಕಂತ ಇದ್ದೇನೆ ನಾನು. ಅಂದರೆ ಫಸ್ಟ್ ಆಫ್ ಆಲ್ ನಾನು ಆಗಲೇ ಹೇಳಿದೆ, ಹನುಮಾನ್ temple ಸಿಗುತ್ತೆ, ಓಕೆನಾ. ಸೊ ಅಲ್ಲಿಗೆ ಫಸ್ಟ್ ಹೋಗ್ತೇನೆ. ಸೊ ಅದಾದ ನಂತರ ನಾನು ಪೊಳಲಿ ಪೊಳಲಿಯಲ್ಲಿ ಸ್ಟಾಪ್ ಮಾಡುವಂಥದ್ದು. ಸೊ ಆ್ಯಕ್ಚುಲಿ ನನ್ನ ಫ್ರೆಂಡ್ ಹೋದೆ, ಅವನಿಗೆ ಗೊತ್ತೇ ಆಗಲಿಲ್ಲ ನಾನು ಅಂಥದ್ದು. ಓಕೆ, ಸೊ ಈಗ ಪೆಟ್ರೋಲ್ ಹಾಕ್ಬೇಕಂತಿದ್ದಾನೆ. ಇಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದೆ. ಓಕೆ, ಪೆಟ್ರೋಲ್ ಹಾಕ್ಸಿ ಆಯಿತು. ಈಗ ನೆಕ್ಸ್ಟ್ ಸ್ಟಾಪ್ ಅಂದ್ಬಿಟ್ಟು ನಂದು ಮೂಡಬಿದ್ರೆ ಶ್ರೀ ಹನುಮಾನ್ temple.
ಸೊ ಅದು ಕಾರ್ಕಳ ರೂಟ್ ಆ್ಯಂಡ್ ಇದು ನಮ್ಮದು Mangalore Mangalore ರೂಟ್ ಇದು. ಸೊ ಇಲ್ಲಿಂದ ಕಾರ್ಕಳ ಕೂಡ ಆಲ್ಮೋಸ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಇದೆ, ಓಕೆನಾ? ಅಂದರೆ ಹೊಸ್ಮಾರಿಯಿಂದ ಫಿಫ್ಟಿ ಅಲ್ಲ, ಸಾರಿ, ತರ್ಟಿ ಕಿಲೋಮೀಟರ್ಸ್ ಇದೆ. ಆ್ಯಂಡ್ Mangalore ಇಲ್ಲಿಂದ ಆಲ್ಮೋಸ್ಟ್ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಟೈಮ್ ಸಿಕ್ಸ್ ಫೋರ್ಟಿ ಏಯ್ಟ್ ಆಗಿದೆ ಈಗ. ಓಕೆ, I hope perfect ಆ್ಯಂಗಲಲ್ಲಿ ಬರ್ತುಂಟು ಅಂತ ಅಂದ್ಕೊಳ್ತಿದ್ದೇನೆ ನಾನು ವೀಡಿಯೋ. ಯಾಕಂದರೆ ನಾನು ಚೆಕ್ ಮಾಡಿಲ್ಲ, ಯಾಕೆ ಫಸ್ಟ್ ವೀಡಿಯೋ ಇದು, ನಾನು ಯಾವುದೇ ರೀತಿ ಚೆಕ್ ಮಾಡಿಲ್ಲ. ಓಕೆ, ನಾನು ಜಸ್ಟ್ ನಾನು ಸೆಟಪ್ ಮಾಡಿ ಈಗ ಶುರು ಮಾಡಿದ್ದೆ, ರೈಡ್ ಶುರು ಮಾಡಿದ್ದೆ. ಸೊ ನನಗೆ ಟ್ರಾವೆಲಿಂಗ್ ಅಂದರೆ ಮೊದಲಿಂದ ಕೂಡ ತುಂಬ ಇಷ್ಟ, ಓಕೆನಾ? ಯಾಕಂದರೆ ನಮ್ಮ ನೇಚರ್ ಕೂಡ ಅದೇ ರೀತಿ ಇದೆ, ನಾನಿರುವಂಥ ನೇಚರ್. ಸೊ ಈ ಮಾನ್ಸೂನ್ ಶುರುವಾದರೆ ಸಾಕು ನಮಗೆ, ಅಂದರೆ ನಾವು ಟೂರಿಂಗ್ ಮಾಡಲಿಕ್ಕೆ ರೆಡಿ ಆಗ್ತೇವೆ, ಓಕೆನಾ? ಅಂದರೆ ಬೇರೆ ಬೇರೆ ಪ್ಲೇಸಿಗೆ ಹೋಗುವಂಥ ಒಂದು ಪ್ಲ್ಯಾನ್ಸ್ ಹಾಕ್ಲಿಕ್ಕೆ ರೆಡಿ ಆಗ್ತೇವೆ. ಸೊ ಅದೇ ರೀತಿ ಆ್ಯಕ್ಚುಲಿ ನಮ್ಮ ಲೊಕೇಶನಿಂದ ಇದು ಕುದುರೆಮುಖ ಕೇಳಿರ್ಬೋದು ನೀವು. ಕುದುರೆಮುಖ ಆಲ್ಮೋಸ್ಟ್ ನಮ್ಮ ಲೊಕೇಶನಿಂದ ಎಷ್ಟು ಒಂದು ತರ್ಟಿ ತರ್ಟಿ ಕಿಲೋಮೀಟರ್ಸ್ ಇರುವಂಥದ್ದು ಅಷ್ಟೇ. ಓಕೆ, ನಿಮ್ಗೆ ಗೊತ್ತಿರ್ಬೋದು ಕುದುರೆಮುಖ ಎಷ್ಟು ಒಳ್ಳೆ ಪ್ಲೇಸ್ ಅಂತ. Kalasa, Kudremukh one of the best place ಅಂತ ಹೇಳ್ಬೋದು ಅದು. ಯಾಕಂದರೆ ಅಲ್ಲಿನ ವೆದರ್ ಟ್ವೆಂಟಿ ಫೋರ್ ಅವರ್ಸ್ ಒಂದೇ ರೀತಿ ಇರುತ್ತೆ ವೆದರಲ್ಲಿ. ಬೇಕಾದರೆ ನೀವು ಬೇಸಿಗೆಗಾಲದಲ್ಲಿ ಬೇಕಾದರೆ ಹೋಗಿ, ಒಂದೇ ರೀತಿ ಇರುತ್ತೆ ವೆದರಲ್ಲಿ, ಕೂಲ್ ವೆದರ್. ಸೊ ಅದಕ್ಕೋಸ್ಕರ ನನಗೆ ತುಂಬ ಇಷ್ಟ ಆಗುವಂಥ ಪ್ಲೇಸ್ ಅಂದರೆ ಫಸ್ಟ್ ಆಫ್ ಆಲ್ ಅದು ಕುದುರೆಮುಖ, ಕುದುರೆಮುಖ ಕಳಸ ಹೋಗುವಂಥ ರೂಟ್, ಓಕೆನಾ? ಆ್ಯಂಡ್ ಸೊ ಶಾರ್ಟ್ ಕಟ್ ಇದೆ, ಓಕೆ, ನಮ್ಮ ಕಡೆಯಿಂದ ಶಾರ್ಟ್ ಕಟ್ ಇದೆ. ಸೊ ಅದು ಬಂದುಬಿಟ್ಟು ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ಇದೆ, ಓಕೆನಾ? Fifteen to twenty kilometres. And ಅದು ಟ್ರೆಕ್ಕಿಂಗ್ ಮಾಡಬೇಕಾಗುತ್ತೆ, ಬೈಕ್ ಇಟ್ಟು ಮತ್ತು ಟ್ರೆಕ್ಕಿಂಗ್ ಮಾಡಬೇಕಾಗುತ್ತೆ. One of the best place ಅಂತ ಹೇಳ್ಬೋದು. ನಾನು ಮತ್ತು ನನ್ನ ಫ್ರೆಂಡ್ಸ್ ಆ್ಯಕ್ಚುಲಿ ಅಲ್ಲಿ ಹೋಗಿದ್ದೇವೆ. ಓಕೆ, ನಾವು ಹೋಗಿ ಒಂದು one of the best experience ಅಂತ ಹೇಳ್ಬೋದು. ಅದು ಪ್ಲೇಸ್ ಆ ಥರ ಇದೆ ಅದು. ಚಾಮುಂಡಿಯಮ್ಮ ಕಾಪುಲೆ.
ಸೊ ಆಲ್ಮೋಸ್ಟ್ ಮೂಡಬಿದ್ರಿಗೆ ಹತ್ತಿರ ಆಯಿತು. So Dhavala college, so exam ಎಲ್ಲ ಆಗ್ತಿರುವಂಥದ್ದಲ್ಲಿ ನಮಗೆ, ನಾನು ಬಿ ಕಾಮಲ್ಲಿರುವಾಗ. ಇದು ಸೇಮ್ ಕಟೀಲು ದೇವಸ್ಥಾನ ಥರ ಇದೆ ಅಲ್ವಾ ನೋಡಲಿಕ್ಕೆ, ಬಟ್ ಇದು ಕಟೀಲಲ್ಲ, ಇದು ಹನುಮಾನ್ temple. ಕಾಪುಲು ದೇವರ ಎಡ್ಡೆ ಮಲ್ಪುಲೆ. ಆ್ಯಕ್ಚುಲಿ ನೋಡಿದೆ ನಾನು, ಯಾಕಂದರೆ ಇನ್ನೂ ಕೂಡ ಓಪನ್ ಆಗಿಲ್ಲ temple. ಓಕೆನಾ?
ಓಕೆ ಗೈಸ್, ಈಗ ನೀವೊಂದು ನಿಮ್ಗೊಂದು ಚಾಲೆಂಜ್, ಓಕೆನಾ? ಸೊ ಇದು ಯಾವ ಕಾಲೇಜ್ ಅಂತ ನೀವೊಂದು ಕಮೆಂಟ್ ಮಾಡಿ. ಸೊ ನೋಡಿ ಚೆಕ್ ಮಾಡ್ಬೋದು ಯಾವ ಕಾಲೇಜ್ ಅಂತ ನೀವು ಜಸ್ಟ್ ಒಂದು ಕಮೆಂಟ್ ಮಾಡಿ, ಓಕೆನಾ? ಎಸ್ ಗೈಸ್, ಆಲ್ಮೋಸ್ಟ್ ನಾನು ಪೊಳಲಿ temple ರೀಚ್ ಆಗ್ತಿದ್ದೇನೆ, ಓಕೆನಾ? ಅಂದರೆ ಇಲ್ಲಿಂದ ಒಂದು ಫೈವ್ ಕಿಲೋಮೀಟರ್ಸ್ ಇದೆ.
ಆಲ್ಮೋಸ್ಟ್ ರೀಚ್ ಆಗ್ತಿದ್ದೇನೆ, ಓಕೆನಾ? ಯಾಕಂದರೆ ನೀವು ಚೆಕ್ ಮಾಡ್ಬೋದು ಇಲ್ಲಿ ನೋಡಿ, ಪೊಳಲಿ temple ಇದ್ದು ದ್ವಾರ ಶೋ ಆಗ್ತುಂಟಲ್ವ ನಿಮಗೆ. ಸೊ ಇದುವೇ. ಸೊ ಇದಕ್ಕೆ ಹೋದರೆ ರೈಟ್ ಸೈಡ್ ಹೋದರೆ ಅದು ಡೈರೆಕ್ಟಾಗಿ ನಮ್ಮ Mangalore ಗೆ ಹೋಗುತ್ತೆ. ಆ್ಯಂಡ್ ಇದು Polali temple. So fog ನೋಡ್ಬೋದು ಗೈಸ್. ಸೊ ತುಂಬ ಖುಷಿ ಆಗುತ್ತೆ ಈ ಥರ ಫಾಗ್ ನೋಡುವಾಗ. ನೋಡಿ, ಆ್ಯಕ್ಚುಲಿ ಗೊತ್ತಿಲ್ಲ ನಮಗೆ ನಿಮಗೆ ಯಾವುದೇ ರೀತಿ ನಿಮಗೆ ಗೋಪುರದಲ್ಲಿ ಶೋ ಆಗುತ್ತೆ ಅಂತ, ಬಟ್ ನೆಕ್ಸ್ಟ್ ಲೆವೆಲ್ ಇದೆ. ಸೊ ಇಲ್ಲೊಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಓಕೆನಾ? ಅದನ್ನು ನಿಮಗೆ ಶೋ ಮಾಡ್ತೇನೆ. ಲಿಟ್ರಲಿ ನನಗೆ ಎಲ್ಲೋ ಚಿಕ್ಕ Mangalore ಲ್ಲಿ ನಾನು ರೈಡಿಂಗ್ ಮಾಡುವಂಥ ಫೀಲಿಂಗ್ ಬರ್ತುಂಟು ನನಗೆ. ಬಟ್ ಇದು ಯಾವುದೇ ಚಿಕ್ಕ Mangalore ಲ್ಲ, ಯಾವುದೇ ಊಟಿ ಅಲ್ಲ, ಇದು ನಮ್ಮ Mangalore, ನಮ್ಮ ಪೊಳಲಿಗೆ ಹೋಗುವ ರೂಟ್ ಇದು. ವಾವ್, I think fishing ಮಾಡ್ತಿದ್ದಾರೆ ಅಲ್ಲಿ. ಆ್ಯಂಡ್ ಒಂದು ವಿಷಯ ಹೇಳಬೇಕಿತ್ತು ನಿಮಗೆ. ಸೊ ನೀವು ಆಲ್ಮೋಸ್ಟ್ ನಾನೀಗ ಪೊಳಲಿಗೆ ರೀಚ್ ಆಗಿದ್ದೇನೆ, ಓಕೆನಾ? ಅಂದರೆ ಇಲ್ಲಿ ಒಂದು ಯೂ ಟರ್ನ್ ಕೊಟ್ಟರೆ ಡೈರೆಕ್ಟ್ ಪೊಳಲಿ ಟೆಂಪಲ್ಗೆ ಹೋಗುತ್ತೆ. ಒಂದು ವಿಷಯ ಹೇಳಬೇಕಂತ ಹೇಳಿದ್ರಲ್ವಾ, ಏನಂದರೆ ಸೊ ಎಲ್ಲರೂ ಹೇಳ್ತಾರೆ ಅಂದರೆ ಪುರಾಣಗಳ ಪ್ರಕಾರ polali rajarajeshwari ದೇವಸ್ ದೇವರಿದ್ದಾರಲ್ವಾ, ಅವರು ಬೇರೆ ಯಾರಲ್ಲ, ದುರ್ಗಾ ಪರಮೇಶ್ವರಿ ದೇವ ದೇವರಿದ್ದು ಅಕ್ಕ ಅಂತ ಹೇಳ್ತಾರೆ, ಓಕೆನಾ? ಸೊ ನೀವು ಒಂದು ವೇಳೆ ಪೊಳಲಿ ಮತ್ತು ಕಟೀಲಿಗೆ ಹೋಗುವುದಂದರೆ ಫಸ್ಟ್ ಆಫ್ ಆಲ್ ನೀವು ಫಸ್ಟ್ ನೀವು ಪೊಳಲಿಗೆ ಬರಬೇಕಂತ ಹೇಳ್ತಾರೆ. ಯಾಕಂದರೆ ಅಕ್ಕನ ದರ್ಶನ ಫಸ್ಟ್ ಆಗಬೇಕು.
ಮತ್ತು ನೀವು ದುರ್ಗಾ ಪರಮೇಶ್ವರಿಯ ದರ್ಶನ ಮಾಡಬೇಕಂತ. ಸೊ ಆ ರೀತಿ ನಾನು ಇಲ್ಲಿವರೆಗೆ ಬಂದ ಪ್ರತಿ ಸಲ ಕೂಡ ನಾನು ಅದೇ ರೀತಿ ಮಾಡ್ತಿದ್ದೇನೆ, ಓಕೆನಾ. ಫಸ್ಟ್ ನಾನು ಇಲ್ಲಿಗೆ ಬರ್ತೇನೆ, ಪೊಳಲಿಗೆ ಬರ್ತೇನೆ. ಸೊ ಮತ್ತೆ ಪೊಳಲಿ ದರ್ಶನ ಆದ ನಂತರ ಕಟೀಲಿಗೆ ಹೋಗುವಂಥದ್ದು. ಯಾ, ಆಲ್ಮೋಸ್ಟ್ ರೀಚ್ ಆಯಿತು. ಇವತ್ತು I think rush ಇರ್ಬೋದು, ಯಾಕಂದ್ರೆ ಸಂಕ್ರಾಂತಿ ಅಲ್ವಾ. ಸೊ ಸಂಕ್ರಾಂತಿಗೆ ರಶ್ ಇರುತ್ತೆ
ಕ್ಷೇತ್ರದಿ ನೆಲೆಯಾಗಿರುತ್ತಿಹ ರಾಜೇಶ್ವರಿ ತಾಯೇ, ಸುಲಲಿತ ಜ್ಞಾನ ಪ್ರದಾಯಿನಿ ಕೋಮಲೆ ಹರಸು ಪದ್ಮನಿಲಯೇ, ನೀ ಹರಸು ಪದ್ಮನಿಲಯೇ.
ನೋಡಿ, ಆಗಲೇ ಹೇಳಿದೆ ರಶ್ ಇದೆ.
ಪೊಳಲಿಯ ಕ್ಷೇತ್ರದಿ ನೆಲೆಯಾಗಿರುತಿಹ ರಾಜೇಶ್ವರಿ ತಾಯೇ, ಸುಲಲಿತ ಜ್ಞಾನ ಪ್ರದಾಯಿನಿ ಕೋಮಲೆ ಹರಸು ಪದ್ಮನಿಲಯೇ, ನೀ ಹರಸು.
ಓಕೆ, ಈಗ ಇಡುವ. ಓಕೆ,
ಪೊಳಲಿಯ ಕ್ಷೇತ್ರದಿ ನೆಲೆಯಾಗಿರುತಿಹ ರಾಜೇಶ್ವರಿ ತಾಯೇ, ಸುಲಲಿತ ಜ್ಞಾನ ಪ್ರದಾಯಿನಿ ಕೋಮಲೆ ಹರಸು ಪದ್ಮನಿಲಯೇ, ನೀ ಹರಸು ಪದ್ಮನಿಲಯೇ. ಪೊಳಲಿಯ ಕ್ಷೇತ್ರದಿ ನೆಲೆಯಾಗಿರುತಿಹ ರಾಜೇಶ್ವರಿ ತಾಯೇ, ಸುಲಲಿತ ಜ್ಞಾನ ಪ್ರದಾಯಿನಿ ಕೋಮಲೆ ಹರಸು ಪದ್ಮನಿಲಯೇ.
ಎಸ್, ಓಕೆ, ಆಯಿತು, ದೇವದರ್ಶನ ಎಲ್ಲ ಆಯಿತು. ಸೊ ಇಲ್ಲಿಂದ ಟೈಮ್ ನೋಡಬೇಕು ಎಷ್ಟಾಯಿತು, ಏಯ್ಟ್ ತ್ರೀ ಆಯಿತು. ಓಕೆ, ಇಲ್ಲಿಂದ ನೀನು ಕುಡುಪಿಗೆ ಹೋಗಬೇಕಾಗುತ್ತೆ, kudupu ಟೆಂಪಲ್ಗೆ. ಓಕೆ, ಇನ್ನು ಓಕೆ, ಇನ್ನು ಇಲ್ಲಿ ಇಲ್ಲಿಂದ kudupu kudupu temple. So ಅದು ಕೂಡ ಆನ್ the way ಸಿಗುತ್ತೆ. ಮೇನ್ ಪ್ರಾಬ್ಲಮ್ ಏನಂದರೆ ಚಾರ್ಜ್ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಇರುವಂಥದ್ದು. I think ಈಗ kudupu ತನಕ ಚಾರ್ಜ್ ಬರೋದು ಡೌಟ್ ಅಂತ ಆಗ್ತಾ ಉಂಟು ನನಗೆ, because ಇಲ್ಲೇ ತುಂಬ ದಮ್ ಕಟ್ತಾ ಉಂಟು <laughs> ಕ್ಯಾಮರಾ. ನೋಡುವ, ಆದಷ್ಟು ಬೇಗ ಹೋಗುವ ಕುಡುಪಿಗೆ. ಸೊ ಯಾಕಂದ್ರೆ ತುಂಬ ಇಷ್ಟ ಇದೆ, ಅಂದರೆ ತುಂಬ ಆಸೆ ಉಂಟು ಆ kudupu ಕೂಡ ಶೋ ತೋರಿಸ್ಬೇಕಂತ ಕರೆಕ್ಟಾಗಿ.
ಒಂದು ನಿಮಿಷ. ಓಕೆ, ನೋಡ್ಬೋದು ಗೈಸ್, ಇಲ್ಲಿಂದನೇ ಶೋ ಆಗ್ಬೋದು ನಿಮಗೆ. ಚೆಕ್ ಮಾಡ್ಬೋದು ನೀವು. ಸೊ ಇಲ್ಲೊಂದು ಕೊಳ ಇದೆ.
ಓಕೆ, ಸೊ ಇಲ್ಲಿಗೆ ಈ ವಿಡಿಯೋವನ್ನು ಕ್ಲೋಸ್ ಮಾಡ್ತಿದ್ದೇನೆ, ಯಾಕಂದರೆ ತುಂಬ ಲಾಂಗ್ ಆಗ್ತಾ ಉಂಟಲ್ಲ ವೀಡಿಯೋ, ಅದಕ್ಕೋಸ್ಕರ. ಸೊ ಇದರ ಪಾರ್ಟ್ ಟೂ ಅನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೋ ಮಾಡ್ತೇನೆ, ಓಕೆನಾ? ಯಾಕಂದರೆ ನೆಕ್ಸ್ಟ್ ರಿಮೈನಿಂಗ್ ತ್ರೀ ಟೆಂಪಲ್ಸ್ಗೆ ಹೋಗ್ತೇನೆ, ಓಕೆನಾ? ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೇನೆ. ಸೊ ಅಲ್ಲಿವರೆಗೆ ಎಲ್ಲರೂ ಸೇಫ್ ಆ್ಯಂಡ್ ಹೆಲ್ದಿ ಆಗಿರಿ. ಸರ್ವೇ ಜನ ಸುಖಿನೋ ಭವಂತು.